ಎಲ್ಲರಿಗೆ ನಮಸ್ಕಾರ. ಕರ್ನಾಟಕ ಕೋಲಾರ ಜಿಲ್ಲೆ ಬಂಗಾರಪೇಟ್ ಟೌನ್ನಿಂದ ಎಂ ವಾಸಿಮ್ ಅಹಮದ್ ಮುಜಾವರ್ ಹಜ್ರತ್ ಹೇಳೋದು. ಈ ನಮ್ಮ ಬಾಬಯ್ಯ ಹಬ್ಬ ಅಂತ ಹೇಳ್ತಾರೆ. ಇದು ಹಿಂದೂ ಮುಸ್ಲಿಮ್ಗೆ ಸೇರಿದ್ದು ವಿಶೇಷವಾದ ಹಬ್ಬ. ಭಾರತ ದೇಶ ಸ್ವತಂತ್ರ ಬರೋದಕ್ಕೆ ಮುಂಚೆನಿಂದ ಹಿಂದೂ ಮುಸ್ಲಿಮ್ಸು ಒಗ್ಗಟ್ಟಾಗಿ ಮಾಡ್ತಾಯಿದ್ರು. ಸ್ವತಂತ್ರ ಬಂದಿದ್ದು ನಂತರ ಈ ನಮ್ಮ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಹಿಂದೂ ಮುಸ್ಲಿಮ್ಗೆ ಸೇರಿದ್ದು ವಿಶೇಷವಾದ ಬಾಬಯ್ಯ ಹಬ್ಬ ಅಂತಾರೆ, ಪೀರ ಹಬ್ಬ ಅಂತಾರೆ, ಮೊಹರಂ ಅಂತ ಹೇಳ್ತಾರೆ. ಮುಸ್ಲಿಮ್ಸ್ಗೆ ಇಸ್ಲಾಂ ಧರ್ಮದ ಶುರು ಆಗೋದು ಈ ಬಾಬಯ್ಯ ಹಬ್ಬನಿಂದ. ಅಂದರೆ ನಾವು ಹಿಂದೂ ಮುಸ್ಲಿಮ್ಸು ಅಣ್ತಮ್ಮನ ಥರ ಒಗ್ಗಟ್ಟಾಗಿ ಇರಬೇಕು ಅನ್ನೋದು ಒಂದು ಭಾವನೆಯಿಂದ ಇದು ವಿಶೇಷವಾದ ಹಬ್ಬ ಬಾಬಯ್ಯ ಹಬ್ಬ ಪ್ರತಿ ವರ್ಷ. ಇದರಲ್ಲಿ ಸ್ವಲ್ಪ ಅವರು ಇವರು ಇರ್ತಾರೆ ಭಿನ್ನಾಭಿಪ್ರಾಯ. ಅದಕ್ಕೆಲ್ಲ ನಮಗೆ ಕನ್ನಡ ಸಂಘ ನಮ್ಮ ಅಧ್ಯಕ್ಷರು ಪಲ್ಲವಿ ಮನಿ ಸಾರು ಸುಮಾರು ಸಹಾಯ ಮಾಡಿದ್ದಾರೆ. ನಮ್ಮ ಮಾಜಿ ಮುನ್ಸಿಪಲ್ ಪ್ರೆಸಿಡೆಂಟು ಪಾರ್ಥಸಾರಥಿ ಅವರು ಹಿರಿಯರು, ಅವರು ನಮಗೆ ಸಹಾಯ ಮಾಡಿದ್ದಾರೆ. ಮತ್ತು ಅಧಿಕಾರಿಗಳು ಬೇಕಾದಷ್ಟು ಸಂವಿಧಾನ ಬಗ್ಗೆ ತಿಳ್ಕೊಂಡು ಈ ಬಾಬಯ್ಯ ಹಬ್ಬಕ್ಕೆ ನಮಗೆ ಬೇಕಾದಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನಲ್ಲಿ ಕೇಂದ್ರ ಸರ್ಕಾರ, ಕರ್ನಾಟಕ ಸರ್ಕಾರ ಒಂದು ಒಳ್ಳೆಯ ಸುದ್ದಿ, ನಮ್ಮ ಕೋಲಾರ ಎಸ್ ಪಿ ಸಾಹೇಬರು ನಮಗೆ ಎಲ್ಲ ಬಾಬಯ್ಯ ಹಬ್ಬ ಮಾಡೋರಿಗೆ ಕರೆದು ಅಣ್ತಮ್ಮನ ಥರ ಒಗ್ಗಟ್ಟು ಮಾಡಿದ್ರು. ಒಬ್ರಿಗೊಬ್ರು ನಾವು ಪರಿಚಯ ಆಗಿದ್ರು. ಇಲ್ಲಾಂದರೆ ಅವ್ರವ್ರ ಜಾಗನಲ್ಲಿ ಅವ್ರು ಮಾಡ್ಕೊಂಡು ಅವ್ರವ್ರ ಬಾಧೆ ಅವ್ರು ನೋಡ್ಕೊಂಡು ಹೋಗ್ತಾಯಿದ್ರು. ಅಂಥದ್ದು ಅಧಿಕಾರಿಗಳಿಗೇನು ನಾವು ತುಂಬ ಗೌರವ.
ಏನಿಲ್ಲ.
ಈ ವಿಶೇಷ ಹಬ್ಬ ಬಂದ್ಬಿಟ್ಟು ಇದು ಸುಖ ಸಂತೋಷ ಇಲ್ಲ. ಆ ಕಾಲದಲ್ಲಿ ದೇಶಕ್ಕೋಸ್ಕರ ಒಗ್ಗಟ್ಟು ಮಾಡೋದಿಕ್ಕೆ ಭಕ್ತಿನಿಂದ ಶ್ರದ್ಧಾನಿಂದ ಆ ಕಾಲದಲ್ಲಿ ಅವರು ಮಾಡಿರೋದಕ್ಕೆ ನಾವು ಭಕ್ತಿನಿಂದ ಮಾಡ್ತೀರಿ. ಇದು ಸಂತೋಷ ಹಬ್ಬ ಇಲ್ಲ.
Okay sir.